Hi everyone, welcome back again my YouTube channel. ಇವತ್ತಿನ ಟಾಪಿಕ್ ಬಂದುಬಿಟ್ಟು G P S T R exam paper pattern ಯಾವ ರೀತಿ ಆಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. G P S T R ಪೇಪರ್ಗೆ ಪೇಪರ್ ತ್ರೀ ಇರುತ್ತೆ. Paper one, paper two, paper three ಅಂತ ತ್ರೀ ಪೇಪರ್ಸ್ ಇರುತ್ತೆ ನಿಮಗೆ. ಈ ಪೇಪರ್ ಒನ್ ನೋಡೋದಾದರೆ ಯಾವ ಎಷ್ಟು ಮಾರ್ಕ್ಸಿಗಿರುತ್ತೆ ಅಂದರೆ ಟೋಟಲ್ ಆಗಿ ಒನ್ ಫಿಫ್ಟಿ ಮಾರ್ಕ್ಸಿಗಿರುತ್ತೆ. ಒನ್ ಫಿಫ್ಟಿ ಮಾರ್ಕ್ಸ್ ಕೂಡ ನಿಮಗೆ ಎಮ್ ಸಿ ಕ್ಯೂನಲ್ಲೇ ಇರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳೇ ಆಗಿರ್ತವೆ. ಇದರಲ್ಲಿ ಡಿಸ್ಕ್ರಿಪ್ಟಿವ್ ಟೈಪ್ ಇರೋದಿಲ್ಲ. ಒನ್ ಫಿಫ್ಟಿ ಮಾರ್ಕ್ಸ್ ಕೂಡ ಎಮ್ ಸಿ ಕ್ಯೂನಲ್ಲೇ ಇರುತ್ತೆ. ಟೈಮಿಂಗ್ ಬಂದುಬಿಟ್ಟು ಎರಡು ಗಂಟೆ ಮೂವತ್ತು ನಿಮಿಷ ನಿಮಗೆ ಟೈಮಿಂಗ್ ಇರುತ್ತೆ. ಪೇಪರ್ ಒನ್ ಇದಾಯಿತು. ಪೇಪರ್ ಟೂನಲ್ಲಿ ಫಿಫ್ಟಿ ಎಮ್ ಎಮ್ ಸಿ ಕ್ಯೂ ಕೂಡ ಇರುತ್ತೆ, ಡಿಸ್ಕ್ರಿಪ್ಟಿವ್ ಕೂಡ ಇರುತ್ತೆ. ಇದರಲ್ಲಿ ಫಿಫ್ಟಿ ಮಾರ್ಕ್ಸ್ ನಿಮಗೆ ಬಹು ಆಯ್ಕೆಯ ಪ್ರಶ್ನೆಗಳಾಗಿರ್ತವೆ. ಇನ್ನುಳಿದ ನೂರು ಮಾರ್ಕ್ಸ್ ನಿಮಗೆ ಡಿಸ್ಕ್ರಿಪ್ಟಿವ್ ಟೈಪ್ಸ್ ಕ್ವಶನ್ಸ್ ಇರುತ್ತೆ. ಇದು ನಿಮಗೆ ಟೈಮಿಂಗ್ಸ್ ಬಂದುಬಿಟ್ಟು ತ್ರೀ ಅವರ್ಸ್ ಆಗಿರುತ್ತೆ. ಗೊತ್ತಾಯ್ತಲ್ಲ? M C Q fifty marks plus hundred marks ಏನೇ ಇರುತ್ತೆ ಡಿಸ್ಕ್ರಿಪ್ಟಿವ್ ಟೈಪ್ಸಲ್ಲಿ ಪೇಪರ್ ಟು ಆಗಿರುತ್ತೆ. ಟೋಟಲ್ ಆಗಿ ಈ ಪೇಪರ್ ಟೂನಲ್ಲಿ ಒನ್ ಫಿಫ್ಟಿ ಮಾರ್ಕ್ಸ್ ನಿಮಗಿರುತ್ತೆ. ಇನ್ನು ಪೇಪರ್ ತ್ರೀಗೆ ಬಂದರೆ ಇದು ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ. ಅಂದರೆ ಕನ್ನಡ ಇರುತ್ತೆ, ಇದಕ್ಕೆ ಲ್ಯಾಂಗ್ವೇಜ್ ಕನ್ನಡ ಇರುತ್ತೆ. ಭಾಷಾ ಶಿಕ್ಷಕರು ಇದನ್ನೇನು ಬರಿಬೇಕಾಗಿಲ್ಲ. ಯಾರು ಲ್ಯಾ ಸೋಷಲ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಯಾರು ಈ ಸಬ್ಜೆಕ್ಟ್ ತೊಗೊಂಡಿರ್ತೀರಲ್ಲ ಅವ್ರಿಗೆ ಈ ಪೇಪರ್ ಇರುತ್ತೆ. ಆಮೇಲೆ ಪೇಪರ್ ಒನ್ ಮಾತ್ರ ಕಡ್ಡಾಯವಾಗಿ ಎಲ್ರಿಗೂ ಇರುತ್ತೆ. ಪೇಪರ್ ಟೂ ಬಂದುಬಿಟ್ಟು ನೀವು ಯಾವ ಸಬ್ಜೆಕ್ಟ್ ತೊಗೊಂಡಿರ್ತೀರಿ ಆ ಸಬ್ಜೆಕ್ಟ್ ಮೇಲೇ ಮಲ್ಟಿಪಲ್ ಚಾಯ್ಸು ಮತ್ತು ಡಿಸ್ಕ್ರಿಪ್ಟಿವ್ ಟೈಪ್ಸ್ ಕ್ವಶನ್ಸ್ ಇರುತ್ತೆ. ಕನ್ನಡ ತೊಗೊಂಡ್ರೆ ಕನ್ನಡದ ಮೇಲೆ ಇರುತ್ತೆ, ಇಂಗ್ಲೀಷ್ ತೊಗೊಂಡ್ರೆ ಇಂಗ್ಲೀಷ್ ಮೇಲೆ ಇರುತ್ತೆ. ಆ ಥರ ಯಾವ ಲ್ಯಾಂಗ್ವೇಜ್ ತೊಗೊಂಡಿರ್ತೀರಿ ನೀವು, ಯಾವ ಬಹು ಆಯ್ಕೆಯ ವಿಷಯಗಳನ್ನು ಯಾವುದನ್ನು ಆಯ್ಕೆ ಮಾಡಿರ್ತೀರಿ ಆ ಆಯ್ಕೆ ಮೇಲೆ ಈ ಕ್ವಶನ್ಸ್ಗಳು ಇರುತ್ತೆ. ಇನ್ನು ಪೇಪರ್ ತ್ರೀ ಭಾಷಾ ಶಿಕ್ಷಕರು ಬರೀಬೇಕಿಲ್ಲ, ಅದು ಬಿಟ್ಟು ಎಲ್ಲ ಶಿಕ್ಷಕರು ಈ ಪೇಪರ್ ತ್ರೀಯನ್ನು ಕಡ್ಡಾಯವಾಗಿ ಬರೀಲೇಬೇಕು. ಇನ್ನು ಪೇಪರ್ ಟೂ ನೋಡೋದಾದರೆ ಆಗಲೇ ಹೇಳಿದ ಹಾಗೆ ಪೇಪರ್ ಟೂ ಅನ್ನೋದು ನಿಮಗೆ ಯಾವುದನ್ನು ಯಾವ ಸಬ್ಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿರ್ತೀರಿ ಆ ಸಬ್ಜೆಕ್ಟ್ ಮೇಲೇ ಕ್ವಶನ್ಸ್ ಇರುತ್ತೆ. ಇದರಲ್ಲೂ ಕೂಡ ಫಿಫ್ಟಿ ಮಾರ್ಕ್ಸ್ ಎಮ್ ಸಿ ಕ್ಯೂನಲ್ಲೇ ಇರುತ್ತೆ, ಬಹು ಆಯ್ಕೆ ಪ್ರಶ್ನೆಗಳಿರುತ್ತೆ. ಇನ್ನು ಇನ್ನುಳಿದ ನೂರು ಮಾರ್ಕ್ಸ್ ಡಿಸ್ಕ್ರಿಪ್ಟಿವ್ನಲ್ಲಿ ಇರುತ್ತೆ. ಫಿಫ್ಟಿ ಮಾರ್ಕ್ಸ್ ಬಹು ಆಯ್ಕೆ ಆಗಿರುತ್ತೆ, ನೂರು ಮಾರ್ಕ್ಸು ಬರೆಯೋದಾಗಿರುತ್ತೆ. ಸೊ ಟೋಟಲ್ ಆಗಿ ಪೇಪರ್ ಟೂನಲ್ಲಿ ಎಷ್ಟು ಮಾರ್ಕ್ಸ್ ಇರುತ್ತೆ? ಒನ್ ಫಿಫ್ಟಿ. ಗೊತ್ತಾಯ್ತಲ್ಲ? Fifty marks M S Q ಮತ್ತು ಹಂಡ್ರೆಡ್ ಮಾರ್ಕ್ಸ್ ಡಿಸ್ಕ್ರಿಪ್ಟಿವ್. ಯಾವ ಲ್ಯಾಂಗ್ವೇಜ್ ತೊಗೊಂಡಿರ್ತೀರಿ ನೀವು, ಯಾವ ಸಬ್ಜೆಕ್ಟ್ ತೊಗೊಂಡಿರ್ತೀರಿ ಅದೇ ಸಬ್ಜೆಕ್ಟ್ ಮೇಲೇ ಬಹು ಆಯ್ಕೆ ಇರುತ್ತೆ, ಡಿಸ್ಕ್ರಿಪ್ಟಿವ್ ಕೂಡ ಇರುತ್ತೆ. ಇನ್ನು ಪೇಪರ್ ತ್ರೀ ನೋಡೋದಾದರೆ ಆಗಲೇ ಹೇಳಿದ ಹಾಗೆ ಇದರಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಟೋಟಲಾಗಿ. ಸಮಾನಾರ್ಥ ಕನ್ನಡದ ಮೇಲೇ ಇರುತ್ತೆ. ಸಮಾನಾರ್ಥಕ ಪದಗಳನ್ನು ಬರೆಯೋದಾಗಿರ್ಬೋದು, ವೊಕ್ಯಾಬ್ಯುಲರಿ, ಆಮೇಲೆ ಜೋಡು ನುಡಿಗಳು, ವಿಭಕ್ತಿ ಪ್ರತ್ಯಯ, ಪ್ರಬಂಧ, ಈ ರೀತಿಯಾಗಿ ಕನ್ನಡ ಗ್ರಾಮರ್ ಮೇಲೇ ನೂರು ಮಾರ್ಕ್ಸಿನ ಕ್ವಶನ್ಸ್ಗಳನ್ನ ಕೇಳಿರ್ತಾರೆ. ಪದ ಜೋಡಣೆ, ಸಮಾನಾರ್ಥಕ, ವಿರುದ್ಧಾರ್ಥಕ ಈ ಥರದ್ದು ಕೇಳಿರ್ತಾರೆ. ಸೊ ಇದು ಟೋಟಲ್ ಆಗಿ ಡಿಸ್ಕ್ರಿಪ್ಟಿವ್ ಟೈಪೇ ಇರುತ್ತೆ. ಸೊ ಇದನ್ನು ಭಾಷಾ ಶಿಕ್ಷಕರು ಹೊರತುಪಡಿಸಿ ಎಲ್ಲರೂ ಬರೆಯಬೇಕು.
ಓಕೆ, ಇಷ್ಟೆಲ್ಲವನ್ನು ನೋಡಿದ ಮೇಲೆ ಇಷ್ಟು ಟಾಪಿಕ್ಸ್ ಮೇಲೆ ಕ್ವಶನ್ಸ್ ಕೇಳ್ತಾರೆ, ಹೇಗೆಲ್ಲ ಓದಬೇಕಪ್ಪ ಅಂತ ಅಂದ್ಕೊಳ್ತಿದ್ದೀರಾ? ಅಷ್ಟೇನು ಕಷ್ಟ ಇಲ್ಲ, ನೀವು ಮನಸ್ಸು ಮಾಡಬೇಕಷ್ಟೆ. ಮನಸ್ಸಿದ್ದರೆ ಮಾರ್ಗ ಅಂತಾರಲ್ಲ, ಆ ರೀತಿಯಾಗಿ ನೀಟಾಗಿ ಓದ್ತಾ ಹೋಗಿ, ಏನು ದೊಡ್ಡ ಪ್ರಾಬ್ಲಮ್ ಏನಲ್ಲ, ಆರಾಮ್ಸಿ ಓದ್ಬೋದು. ನಾ ಹೇಳಿದ ಹಾಗೆ paper one, paper two, paper three ಹೇಗೆ ಕವರ್ ಮಾಡಬೇಕು ಅಂದರೆ, ಪೇಪರ್ ಒನ್ನಲ್ಲಿ ಕಾಮನ್ ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ನಾನು ಡೈಲಿ ವಿಡಿಯೋಸ್ನ ಮಾಡ್ತಾ ಹೋಗ್ತೀನಿ. ಅಲ್ಲಿ ನಿಮಗೆ ಟ್ವೆಂಟಿ ಫೈವ್ ಮಾರ್ಕ್ಸ್ ಕವರ್ ಆಗುತ್ತೆ. ಇನ್ನು ಬೇಸಿಕ್ ಇಂಗ್ಲೀಷ್ ಕೂಡ ಕೆಲವೊಂದು ಕ್ಲಾಸಸ್ನ, ಇಂಪಾರ್ಟೆಂಟ್ ಕ್ಲಾಸಸ್ನ ಮಾಡ್ತೀನಿ, ಅಲ್ಲಿ ಕೂಡ ಟ್ವೆಂಟಿ ಫೈವ್ ಮಾರ್ಕ್ಸ್ ಕವರ್ ಆಗುತ್ತೆ. ನೀವು ಆವಾಗ ಆ ವಿಡಿಯೋಗಳನ್ನ ವಾಚ್ ಮಾಡ್ಬೋದು. ಇನ್ನು ಸಿ ಡಿ ಪಿ ಕೂಡ ಕೆಲವೊಂದು ನಾನು ಕ್ಲಾಸಸ್ನ ಮಾಡ್ತೀನಿ, ನೋಟ್ಸ್ ಮಾಡ್ಕೊಂಡ್ಬಿಟ್ಟು ಕ್ಲಾಸಸ್ನ ಮಾಡ್ತೀನಿ. ಯಾಕಂದರೆ ಸುಮ್ಮನೆ ಏನೋ ಒಂದು ಕ್ಲಾಸ್ ಮಾಡೋದಲ್ಲ, ನಾನು ಕರೆಕ್ಟಾಗಿ ಸಿ ಡಿ ಪಿ ಬಗ್ಗೆ ಒಂದು ನೋಟ್ಸನ್ನು ಮಾಡಿಕೊಂಡು ನಿಮಗೆ ಕ್ಲಾಸಸ್ಗಳನ್ನ ಸ್ಟಾರ್ಟ್ ಮಾಡ್ತೀನಿ. ಆಮೇಲೆ ಕಂಪ್ಯೂಟರ್ ನಾಲೆಜ್ ಬಗ್ಗೆ ಕೂಡ ಕೆಲವೊಂದು ಕ್ಲಾಸಸ್ನ ಕೊಡ್ತಾ ಹೋಗ್ತೀನಿ. ಇನ್ನು ಪೇಪರ್ ಟೂಗೆ ಬಂದುಬಿಟ್ರೆ ನಿಮಗೆ ಟೋಟಲಾಗಿ ನೀವೇ ಡೀಪಾಗಿ ಸ್ಟಡಿ ಮಾಡಬೇಕು. ಯಾವುದು ಬುಕ್ ಬೆಸ್ಟ್ ಅಂತ ಅನ್ನೋದನ್ನು ನಾನು ಸಬ್ಜೆಕ್ಟ್ ಮೇಲೆ ನಿಮ್ಗೆ ತಿಳಿಸ್ತೀನಿ. ಆ ಬುಕ್ಸ್ನ ನೀವು ರೆಫರ್ ಮಾಡ್ಬೋದು. ನಿಮಗೂ ಕೂಡ ಗೊತ್ತಿದ್ದರೆ ಆ ಪುಸ್ತಕನೇ ನೀವು ಸ್ಟಡಿ ಮಾಡ್ಬೋದು. ಇನ್ನು ಪೇಪರ್ ತ್ರೀ ಟೋಟಲಾಗಿ ಕನ್ನಡ ಗ್ರಾಮರ್ ಬಗ್ಗೆನೇ ಇರುತ್ತೆ. ನಾನು ನೆಕ್ಸ್ಟ್ ಸೀರೀಸ್ನಲ್ಲಿ ಕನ್ನಡ ಗ್ರಾಮರ್ ಬಗ್ಗೆನೇ ಕೆಲವೊಂದು ವೀಡಿಯೋಸ್ನ ಮಾಡ್ತೀನಿ. ಅಲ್ಲಿ ನೀವು ಪೇಪರ್ ತ್ರೀ ಬಗ್ಗೆ ನಿಮಗೆ ಕವರ್ ಮಾಡ್ಕೊಳ್ಬೋದು. ಸೊ ಇದಾಗಿದೆ G P S T R exam pattern ಯಾವ ರೀತಿಯಾಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಇದೇ ತರಹ ನಿಮಗೆ ಹಲವಾರು ವೀಡಿಯೋಸ್ಗಳನ್ನ ನೋಡಬೇಕಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮಗೆ H S T R pattern ಹೇಗೆ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ ಕೂಡ ಈ ವಿಡಿಯೋ ಡಿಸ್ಕ್ರಿಪ್ಷನ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಹೋಗಿ ಆ ವಿಡಿಯೋ ಕೂಡ ವಾಚ್ ಮಾಡಿ. ಓಕೆ, ಈ ವಿಡಿಯೋ ಮಾಹಿತಿ ನಿಮಗೆ ಇಷ್ಟವಾಯಿತು ಅಂತ ಭಾವಿಸ್ತೀನಿ. ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thanks for watching.